ಬಂಗಾರಪೇಟೆಯ ಗಾಂಧಿನಗರದಲ್ಲಿ ಗಾಂಧಿನಗರದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಆದಳ ಮೇಸ್ತ್ರಿಯವರು ಮತ್ತು ಈ ಭಾಗದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಂಜುನಾಥ್ ಅವರು ಮತ್ತು ನಮ್ಮ ಅಪ್ಪಯ್ಯಗೌಡರು, ಮಂಜು ಅವರು, ಎಲ್ ಕೆ ರಾಮಕೃಷ್ಣ ಅವರು, ಮುರಳಿ ಆದಿಯಾಗಿ, ಶ್ರೀನಿವಾಸ ಆದಿಯಾಗಿ, ಮಂಜುನಾಥ್ ಆದಿಯಾಗಿ ಎಲ್ಲ ಭಕ್ತಾದಿಗಳು ಕೂಡ ಪ್ರತಿ ವರ್ಷದಂತೆ ಗಾಂಧಿನಗರದಲ್ಲಿ ಪ್ರತಿ ಹಬ್ ಪ್ರತಿ ಹಬ್ಬಗಳನ್ನು ಮಾಡ್ತಾರೆ. ಈ ಗೌಡ್ರ ಮನೆ ನಂಜುಂಡಪ್ಪನವರ ಸುಪುತ್ರರಾಗಿರ್ತಕ್ಕಂಥ ಪ್ರಭು ಅವರ ಒಂದು ಮುಖಂಡತ್ವದಲ್ಲಿ ಪ್ರತಿ ವರ್ಷ ಪ್ರತಿ ಹಬ್ಬವನ್ನು ಕೂಡ ಸುಮಾರು ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಗಾಂಧಿನಗರದಲ್ಲಿ ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ. ಅದೇ ರೀತಿಯಾಗಿ ಇವರು ಪ್ರತಿ ಹಬ್ಬವನ್ನ ಶರವನವಮಿ ಆಗ್ಬೋದು, ಗಣಪತಿ ನವಮಿ ಆಗ್ಬೋದು, ಯಾವುದೇ ಹಬ್ಬ ಸಂಕ್ರಾಂತಿ ಆಗ್ಬೋದು, ವಿಜೃಂಭಣೆಯಿಂದ ಬಂಗಾರಪೇಟೆಯಲ್ಲಿ ಸಂಕ್ರಾಂತಿ ಮಾಡ್ತಕ್ಕಂಥದ್ದು ಕೇವಲ ಗಾಂಧಿನಗರದಲ್ಲಿ ಮಾತ್ರ. ಹೀಗೆ ಸಂಪ್ರದಾಯ ಹಬ್ಬಗಳನ್ನ ಪ್ರತಿ ಹಬ್ಬವನ್ನು ತಪ್ಪದೆ ಯುವಕರ ಬಳಗ, ಹಿರಿಯರು ಎಲ್ಲರೂ ಸೇರಿಕೊಂಡು ಬಹಳ ಉತ್ಸಾಹ ಮಾಡ್ತಾರೆ. ಇವತ್ತು ಕೂಡ ಗೌರಿ ಗಣಪತಿ ಹಬ್ಬವನ್ನ ಎಲ್ಲರೂ ಮಿತ್ರರು ಸೇರಿಕೊಂಡು ಇಲ್ಲಿ ಬಹಳ ಸಂತೋಷವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ನನ್ನನ್ನು ಕೂಡ ಬಹಳ ವರ್ಷಗಳಿಂದ ಪ್ರತಿ ಬಾರಿಯೂ ಕೂಡ ಇಲ್ಲಿ ಗಣೇಶನ ಪ್ರತಿಷ್ಠಾಪನೆ ಕರೀತಾರೆ. ನಾನು ಬಂದು ಆ ಗಣಪತಿ ಆಶೀರ್ವಾದವನ್ನ ಪಡಿತೇನೆ. ಇವತ್ತು ಗಣಪತಿ ಎಲ್ಲ ವಿಘ್ನಗಳನ್ನು ನೆರವೇರಿಸಿ ಸಮಸ್ತ ಜನತೆಗೆ ಒಳ್ಳೆಯದನ್ನು ಮಾಡಿ ಒಳ್ಳೆ ಮಳೆ ಬೆಳೆ ಆಗುವಂತೆ ಭಗವಂತ ಆಶೀರ್ವಾದವನ್ನು ಮಾಡಿ ಸರ್ವರಿಗೂ ಸನ್ಮಂಗಳ ಉಂಟು ಮಾಡಲಿ. ಎಲ್ಲರೂ ಕೂಡ ಒಂದು ಆತ್ಮೀಯತೆ, ಪ್ರೀತಿ, ಸೋದರತ್ವ ಇವೆಲ್ಲ ಭಾವಗಳಿಂದ ಒಗ್ಗಟ್ಟಾಗಿ ಈ ಒಂದು ಬಂಗಾರಪೇಟೆ ನಗರದಲ್ಲಿ ಅಭಿವೃದ್ಧಿಗೆ ಸಹಮತ ಕೊಡಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ ಮಾಡಿ ಎಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು.
ಜೈ ಬಾಲಾ ಗಾಂಧಿನಗರ್ ಗಣೇಶಕ್ಕೆ ಜೈ! ಜೈ ಬಾಲಾ ವಿದ್ಯಾ ಗಣಪತಿಗೆ ಜೈ! ಅಪ್ಪಿ ಜರ್ಗ. ಜೈ!